ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ಕುತೂಹಲದ ಸುದ್ದಿ ಕಣ್ರಿ. ಡಿ ಕೆ ಶಿವಕುಮಾರ್ ನಿನ್ನೆ ಶಿವಮೊಗ್ಗದಲ್ಲಿ ಇದ್ದರು. ಡಿ ಕೆ ಶಿವಕುಮಾರ್ ಹಾಗೂ ಮಲೆನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷ ಡಾಕ್ಟರ್ ಆರ್ ಎಂ ಮಂಜುನಾಥಗೌಡ ಇವರ ನಡುವಿನ ಬಾಂಧವ್ಯ ಇಲ್ಲಿ ಎದ್ದು ಕಾಣುತ್ತಿದೆ. ಈ ಬಾಂಧವ್ಯ ನೋಡಿದರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ತೀರ್ಥಹಳ್ಳಿಯ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆರ್ ಎಂ ಮಂಜುನಾಥಗೌಡರಿಗೆ ಪಕ್ಕಾ ಎಂಬಂತೆ ಆಗಿದೆ. ಇಲ್ಲಿ R M Manjunathagowda D K Shivakumar ಬಣ ಆದರೆ, ಇನ್ನೊಬ್ಬ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಸಿ ಎಂ ಸಿದ್ದರಾಮಯ್ಯನವರ ಬಣ ಎಂದು ಎದ್ದು ಕಾಣುತ್ತಿದೆ. ಏನೇ ಇದ್ದರೂ ಇಲ್ಲಿ ಡಿ ಡಿ ಕೆ ಶಿವಕುಮಾರ್ ಹಾಗೂ ಆರ್ ಎಂ ಮಂಜುನಾಥಗೌಡರ ಮಧ್ಯದ ಬಾಂಧವ್ಯ ಎದ್ದು ಕಾಣುತ್ತಿದೆ. ಏನೇ ಆದರೂ ಮುಂದಿನ ವಿಧಾನಸಭಾ ತೀರ್ಥಹಳ್ಳಿ ಕ್ಷೇತ್ರದ ಚುನಾವಣೆ ಕುತೂಹಲ ಘಟ್ಟ ತಲುಪಿದೆ ಕಣ್ರಿ. ಇಲ್ಲಿ ಹಾಲಿ ಶಾಸಕ, ಬಿ ಜೆ ಪಿ ಶಾಸಕ ಜ್ಞಾನ ಜ್ಞಾನೇಂದ್ರರವರಿಗೆ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಡುವುದಿಲ್ಲ. ಈ ನಿಟ್ಟಿನಲ್ಲಿ ಕಿಮ್ಮನೆ ಹಾಗೂ ಮಂಜುನಾಥಗೌಡ ನಡುವಿನ ಫೈಟ್ ಏನಾದರೂ ಏರ್ಪಟ್ಟರೆ ಮಂಜುನಾಥಗೌಡ ಬಿ ಜೆ ಪಿಗೆ ಹೋಗುವ ಚಾನ್ಸ್ ಬಹುತೇಕ ಇದೆ. ಮಂಜುನಾಥಗೌಡ ಬಿ ಜೆ ಪಿಗೆ ಹೋದರೂ ಗೆಲುವಿನ ಚಾನ್ಸ್ ಇದೆ. ಕಾಂಗ್ರೆಸ್ನಲ್ಲೇ ಉಳಿದು ವಿಧಾನಸಭಾ ಟಿಕೆಟ್ ನೀಡಿದರೂ ಮುಂದಿನ ವಿ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಶಾಸಕರಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಏಕೆಂದರೆ ಬಿ ಜೆ ಪಿ ಸಹ ಆರ್ ಎಂ ಮಂಜುನಾಥಗೌಡರನ್ನು ಮುಂದಿನ ದಿನಗಳಲ್ಲಿ ಸೆಳೆಯಬಹುದು. ಇದೇ ಈ ನಿಟ್ಟಿನಲ್ಲಿ ಆರ್ ಎಂ ಮಂಜುನಾಥಗೌಡನ ಗೆಲುವು ಖಚಿತ ಎಂದು ನಾವು ತಿಳಿಸುತ್ತೇವೆ.